ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಯಾವುದಾದ್ರೂ ಅಪೇಕ್ಷೆ ಇಟ್ಟು ಬಾಬಾನ ಬಳಿ ಹೋಗ್ತಾ ಇದ್ದೀವಿ. ಅದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಾಗೆ ಮಕ್ಕಳಿಲ್ಲದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಹಿಂಸೆ, ಹಾಗೆ ಜೀವನದ ಕಷ್ಟ ದುಃಖ, ಆರ್ಥಿಕ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು. ಈ ರೀತಿ ಅಪೇಕ್ಷೆ ಇಟ್ಟು ನಾವು ಬಾಬಾನ ಸೇವೆ ಮಾಡ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ, ನಾಮಸ್ಮರಣೆ ಮಾಡ್ತಾ ಇದ್ದೀವಿ ಅಂದಾಗ ಬಾಬಾ ಏನಾದರೂ ಪವಾಡ ಮಾಡೇ ಮಾಡ್ತಾರೆ ನಮ್ಮ ಜೀವನದಲ್ಲಿ ಅಂತ ಹೇಳಿ ಅಪೇಕ್ಷೆ ಇಟ್ಟು ಸಾಗಿದಾಗ ಅದು ಹಾಗೇ ಆಗತ್ತೆ ಸ್ನೇಹಿತರೆ. ಬಾಬಾ ನಮ್ಮ ವಿಶ್ ಪೂರ್ತಿ ಮಾಡೇ ಮಾಡ್ತಾರೆ. ಆದರೆ ಅದಕ್ಕಿಂತ ಮೊದಲು ಭಕ್ತಿಯ ಭಾವ ಶುದ್ಧವಾಗಿರಬೇಕು, ದೃಢವಾದ ಸಮರ್ಪಣೆಯ ಭಾವವಿರಬೇಕು. ದೃಢವಾದ ಸಮರ್ಪಣೆಯ ಭಾವವನ್ನು ಅವರಲ್ಲಿ ನಾವು ಹೊಂದಬೇಕು. ಹುಟ್ಟಿದ ಮಗು ಹೇಗೆ ಹಂತ ಹಂತವಾಗಿ ತನ್ನ ಚಲನವಲನಗಳನ್ನು ಮುಂದುವರಿಸ್ಕೊಳ್ತಾ ಹೋಗುತ್ತೋ ಅದೇ ಥರ ಭಕ್ತಿ ಎನ್ನುವ ಮೆಟ್ಟಿಲನ್ನು ನಾವು ಹತ್ತುತ್ತಾ ಇದ್ದೀವಿ ಅಂದಾಗ ಒಂದೊಂದೇ ಹಂತವಾಗಿ ಅದು ಬೆಳವಣಿಗೆ ಹೊಂದಬೇಕೇ ಹೊರತು ಅಪನಂಬಿಕೆಯ ಸುಳಿಗೆ ಅದನ್ನು ನಾವು ಸಿಲುಕಿಸ್ಬಾರ್ದು. ಯಾರೋ ಹೇಳಿದರು ಅಂತ ಹೇಳಿ ಬಾಬಾನ ಹತ್ರ ಹೋಗೋದು, ಆಮೇಲೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡೋದು, ಅಲ್ಲಿ ಒಂದೆರಡು ದಿನಗಳಲ್ಲೇ ನಮಗೆ ಫಲ ಸಿಗಲಿಲ್ಲ ಅಂದಾಗ ಮತ್ತೆ ನಾವು ಹಿಂತಿರುಗಿ ಬರೋದು, ಮತ್ತೆ ಬೇರೆ ಕಡೆ ನಮ್ಮ ಪಯಣವನ್ನು ಮುಂದುವರಿಸೋದು. ಇದಕ್ಕೆ ಭಕ್ತಿ ಅಂತ ಹೇಳಲ್ಲ ಸ್ನೇಹಿತರೆ. ಯಾವುದೇ ದೇವರಲ್ಲಿ ನೀವು ಭಕ್ತಿಯನ್ನು ಇಡ್ರಿ, ವಿಶ್ವಾಸವನ್ನು ಇಡ್ರಿ, ಅಲ್ಲಿ ನೀವು ದೃಢವಾಗಿ ನಿಲ್ಲಬೇಕು. ದೃಢವಾಗಿ ನಿಲ್ಲೋದೇ ಪರೀಕ್ಷೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಯಾವ ದೇವರೇ ಆಗಲಿ ನಾವು ದೃಢವಾಗಿ ಯಾವ ರೀತಿ ಅವರಲ್ಲಿ ಸಮರ್ಪಣೆಯನ್ನು ಹೊಂದುತ್ತೀವಿ ಅನ್ನೋದನ್ನು ಮೊದಲು ಪರೀಕ್ಷೆಯ ಮೂಲಕ ಗಮನಿಸ್ತಾರೆ. ಆ ಪರೀಕ್ಷೆಯಲ್ಲಿ ನಾವು ಗಟ್ಟಿಯಾಗಿ ನಿಂತಾಗ, ನಾವು ನಿಂತು ನಿಂತು ಸಾಕಾಗಿ ಬೀಳೋ ಅಂಥ ಸಂದರ್ಭ ಬಂದಾಗ ಅದೇ ಭಗವಂತ ಬಂದು ನಮ್ಮನ್ನು ಕಾಪಾಡ್ತಾರೆ ಸ್ನೇಹಿತರೆ. ಇದನ್ನೇ ಭಕ್ತಿಯ ಸಮರ್ಪಣೆ ಅನ್ನೋದು. ಈ ಸಮರ್ಪಣೆಯನ್ನು ನಾವು ಮೊದಲು ಹೊಂದಬೇಕು. ಅದು ಬಿಟ್ಟು ಅಪನಂಬಿಕೆಯ ಸುಳಿಗೆ ನಾವು ಎಂದಿಗೂ ಸಿಲುಕಬಾರ್ದು. ಹಾಗೆ ನನ್ನಿಂದ ಆಗೋದಿಲ್ಲ, ಕಾಯಲಿಕ್ಕೆ ಆಗೋದಿಲ್ಲ, ನನ್ನಿಂದ ತಾಳ್ಮೆ ಇಲ್ಲ, ನನಗೆ ಜೀವನದಲ್ಲಿ ಸಾಕಾಗಿ ಹೋಗಿದೆ ಈ ಕಷ್ಟ ದುಃಖ ಸಮಸ್ಯೆಗಳಿಂದ ಅಂಥೇಳಿ ನಾವು ಕುಗ್ಗಿ ನಾವು ನಿರಾಶರಾಗಬಾರ್ದು. ಯಾಕಂದರೆ ಆ ಸಮಸ್ಯೆಗಳಿಗೆ ಕಾರಣ ಯಾರು? ದೇವ್ರಾ? ಈ ಸಮಸ್ಯೆಗಳನ್ನು ನೀನು ಮಾಡ್ಕೋ ಅಂತ ಹೇಳಿ ಅವರು ಬಂದು ನಮ್ಗೆ ಹೇಳಿದ್ರ? ಇಲ್ಲ ತಾನೇ. ಆ ಸಮಸ್ಯೆಗಳಿಗೆ ಕಾರಣ ನಮ್ಮ ತಪ್ಪಾದ ನಿರ್ಧಾರಗಳಾಗಿರ್ತವೆ. ಅದನ್ನು ನಾವು ಮರಿಬಾರ್ದಲ್ವಾ? ನಾವು ತಪ್ಪಾದ ನಿರ್ಧಾರಗಳನ್ನು ತಗೊಂಡು ನಮ್ಮ ಜೀವನದಲ್ಲಿ ಸಮಸ್ಯೆಯ ಸುಳಿಗೆ ಸಿಲುಕ್ಬಿಟ್ಟಿದ್ದೀವಿ. ಅದಕ್ಕೆ ಪರಿಹಾರ ನಮ್ಮಿಂದ ಸಾಧ್ಯವಿಲ್ಲ ಅಲ್ಲ ಅಂದಮೇಲೆ ತಾನೇ ನಾವು ಗುರುಗಳಿಗೆ ಶರಣಾಗಿರೋದು. ಶ್ರದ್ಧಾ ಸಬೂರಿಯಿಂದ ನಾವು ಸ್ವಲ್ಪ ಕಾಯಲೇಬೇಕಾಗತ್ತೆ ಜೀವನದಲ್ಲಿ. ತಪ್ಪುಗಳನ್ನು ಮಾಡಬೇಕಾದ್ರೆ ನಾವು ಯೋಚಿಸಲಿಲ್ಲ, ಆದರೆ ಆ ತಪ್ಪುಗಳಿಗೆ ಪರಿಹಾರ ಮಾಡ್ಕೊಳ್ಳೋ ಮಾರ್ಗದಲ್ಲಿ ಏನು ಗುರುವಿನ ಬಳಿಗೆ ಸಾಗಿರ್ತೀವಲ್ಲ, ಆ ಗುರುವಿನ ಎದುರಿಗೆ ನಿಂತ್ಕೊಂಡಾಗ ನಮಗೆ ಇಲ್ಲಿ ಸಿಗುತ್ತೋ ಇಲ್ಲೋ, ಇದಾಗುತ್ತೋ ಇಲ್ಲೋ, ನನ್ನ ಸಮಸ್ಯೆಗಳ ಪರಿಹಾರ ಆಗುತ್ತೋ ಇಲ್ಲೋ, ನನ್ನ ಇಚ್ಛೆಗಳು ಈಡೇರ್ತವೋ ಇಲ್ಲೋ ಅಂತೇಳಿ ಆಗ ನಾವು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀವಲ್ವ. ಜೀವನದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಮಾಡಬೇಕಾಗಿರೋ ಆಲೋಚನೆಯನ್ನು ಗುರುವಿನಲ್ಲಿ ಶರಣಾಗಿ ಸಮರ್ಪಣೆಯನ್ನು ಹೊಂದಿದಾಗ ಈ ರೀತಿಯಾದ ಆಲೋಚನೆ ಎಷ್ಟರ ಮಟ್ಟಿಗೆ ಸರಿ ನಾವೇ ಯೋಚಿಸ್ಬೇಕಲ್ವಾ?
ಈ ರೀತಿ ಜೀವನದಲ್ಲಿ ಸಮಸ್ಯೆಗಳಿದಾವೆ ಅಂದಾಗ ತಾಳ್ಮೆಯಿಂದ ನಾವು ನಿಭಾಯಿಸೋದನ್ನು ಕಲಿಬೇಕು. ನಾವು ಬಾಬಾನನ್ನು ನಂಬಿ ಬಾಬಾನ ಬಳಿಗೆ ಹೋಗಿ ನಿಂತಿದ್ದೀವಿ ಅಂದರೆ, ನಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಾಬಾನ ಬಳಿಗೆ ಹೋಗಿದ್ದೀವಿ ಅಂದಾಗ ಮೊದಲು ನಾವು ಅವರ ಮಂದಿರದೊಳಗೆ ಕಾಲಿಡ್ತಿದ್ದ ಹಾಗೆ ಎರಡೂ ಕೈಗಳನ್ನು ಜೋಡಿಸಿ ಕೈ ಮುಗಿಯೋದರ ಮೂಲಕ ನಾವು ಶರಣಾಗ್ತೀವಿ. ಮೊದಲನೇ ಕ್ರಿಯೆ ಇದಾಗಿರುತ್ತೆ. ಎರಡನೇದಾಗಿ ಒಂದೊಂದಾಗಿ ನಮ್ಮ ಮನದ ಇಚ್ಛೆಗಳನ್ನು ಅವರೆದುರಿಗೆ ಹೊರ ಹಾಕಲಿಕ್ಕೆ ಶುರು ಮಾಡ್ತೀವಿ. ಹಾಗೆ ನಮ್ಮ ಇಚ್ಛೆಗಳ ಪೂರ್ತಿಗಾಗಿ ಬೇಡಿಕೆಯನ್ನು ಕೂಡ ಇಡ್ತೀವಿ. ಇದು ತಪ್ಪಲ್ಲ. ಯಾಕಂದರೆ ಮೊದಲು ಮೊದಲು ನಾವು ಬಾಬಾನ ಬಳಿಗೆ ಹೋದಾಗ ನಮಗೆ ಏನು ಬಾಬಾನಲ್ಲಿ ಕೇಳಬೇಕು ಅಂತೇಳಿ ನಮ್ಗೆ ಗೊತ್ತಾಗೋದಿಲ್ಲ. ಮೊದಲು ನಾವು ಕೇಳೋದೇ ನಮ್ಮ ಇಚ್ಛೆಗಳ ಪೂರೈಕೆ ಮಾಡುವಂತಲೇ ನಾವು ಗುರುವಿನಲ್ಲಿ ಶರಣಾಗೋದು ಅಲ್ವಾ ಸ್ನೇಹಿತರೆ? ಅದನ್ನು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಹಾಗೆ ನಾವು ದಿನನಿತ್ಯ ಬಾಬಾರವರ ಹತ್ರ ಬಾಬಾನನ್ನು ನಂಬಿ ಅವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ವಿ, ಅವರಲ್ಲಿ ಶರಣಾಗ್ತಾ ಇದ್ವಿ, ಪದೇ ಪದೇ ಬಾಬಾರವರ ಮಂದಿರಕ್ಕೆ ಹೋಗ್ತಾ ಇದ್ವಿ ಅಂದಾಗ ನಮ್ಮಲ್ಲಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ, ಶಾಂತಿ ಮೂಡ್ತಾ ಹೋಗುತ್ತೆ, ಮನಸ್ಸಲ್ಲಿ ದೃಢವಾದ ವಿಶ್ವಾಸ ಮೂಡ್ತಾ ಹೋಗುತ್ತೆ, ಭರವಸೆ ಮೂಡ್ತಾ ಹೋಗುತ್ತೆ. ಯಾರೋ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ಅನುಭೂತಿಗಳಾಗಲಿಕ್ಕೆ ಶುರುವಾಗ್ತವೆ. ಆಗ ನಮ್ಮ ಮನಸ್ಸಲ್ಲಿ ಇಚ್ಛೆಗಳ ಪೂರೈಕೆಗಿಂತ ಭಗವಂತ ನಮ್ಮ ಜೊತೆಗಿದಾನಲ್ಲ ಅನ್ನೋ ಸಂತೋಷ ನಮಗೆ ಉಂಟಾಗಲಿಕ್ಕೆ ಶುರುವಾಗತ್ತೆ. ತಾಳ್ಮೆಯಿಂದ ನಾವು ಕಾಯಲಿಕ್ಕೆ ಶುರು ಮಾಡ್ತೀವಿ. ಭಗವಂತ, ನನ್ನ ತಪ್ಪುಗಳಿಂದನೇ ನಾನು ಅನೇಕ ಸಮಸ್ಯೆಗಳಿಗೆ ಸಿಲುಕಾಕೊಂಡಿದ್ದೀನಿ, ನಾನು ನಿನ್ನ ಮುಂದೆ ಶರಣಾಗತಿಯನ್ನು ಹೊಂದಿದ್ದೀನಿ, ನನ್ನ ಜೀವನವನ್ನು ನಿನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ನೀವು ಏನನ್ನು ನನಗೆ ಕೊಡ್ತೀರೋ ಅದೇ ನನಗೆ ಒಳಿತಾಗಿರತ್ತೆ. ನಾನು ನಿಮ್ಮ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಮುಂದೆ ನಾನು ನಿಂತಿದ್ದೀನಿ ಅಂದರೆ ಏನು ಬೇಕು, ನನಗೆ ಯಾವುದು ಬೇಡ ಅಂಥೇಳಿ ನಿಮಗೆ ಚೆನ್ನಾಗಿ ತಿಳಿದಿರತ್ತೆ, ಅದನ್ನೇ ನಮಗೆ ನೀಡ್ರಿ, ಅದನ್ನೇ ನನಗೆ ಕೊಡು ತಂದೆ ಅಂಥೇಳಿ ನಾವು ಬೇಡೋದನ್ನು ಮೊದಲು ಕಲಿತೀವಿ. ಮೊದಲು ಮೊದಲು ನಾವು ಬಾಬಾನ ಹತ್ರ ಬಂದಾಗ ದುಃಖ ಸಮಸ್ಯೆಗಳ ಜೊತೆಗೆ ಬಂದಿರ್ತೀವಿ. ನಿಧಾನವಾಗಿ ನಮ್ಮ ಕೈಗಳನ್ನು ಜೋಡಿಸೋದ್ರ ಮೂಲಕ ಶರಣಾಗತಿಯನ್ನು ಹೊಂದುತ್ತೀವಿ, ಸಮರ್ಪಣೆಯನ್ನು ಹೊಂದುತ್ತೀವಿ. ನಂತರ ನಮ್ಮ ಇಚ್ಛೆಗಳನ್ನು ಒಂದೊಂದಾಗಿ ಹೊರ ಹಾಕಲಿಕ್ಕೆ ಶುರು ಮಾಡ್ತೀವಿ. ನಂತರ ಏನನ್ಸುತ್ತೆ ನಮಗೆ, ನಮ್ಮ ಇಚ್ಛೆಗಳಿಗಿಂತ ಆ ಬಾಬಾನಲ್ಲಿ ನಾವು ಶರಣಾಗೋದೇ ಮುಖ್ಯ, ಭಕ್ತಿ ಮಾಡೋದೇ ಮುಖ್ಯ ಅಂತೇಳಿ ನಮ್ಮ ಮನಸ್ಸು ಸಮಾಧಾನಗೊಳ್ತಾ ಹೋಗುತ್ತೆ. ಅದೇ ಪ್ರಕಾರ ನಿಧಾನವಾಗಿ ಹಂತ ಹಂತವಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ, ತಾಳ್ಮೆ ಬರ್ತಾ ಹೋಗುತ್ತೆ. ನಮ್ಗೆ ತಪ್ಪುಗಳನ್ನು ಮಾಡಬೇಕಾದ್ರೆ ಸ್ವಲ್ಪನೂ ಯೋಚಿಸಲಿಲ್ಲ, ಆದರೆ ಭಗವಂತನ ಎದುರಿಗೆ ನಿಂತಾಗ ನನಗೆ ಈ ಕ್ಷಣನೇ ಬೇಕು ಅಂದರೆ ಅದು ತಪ್ಪು, ನಾವು ಮಾಡ್ತಾ ಇರೋದು ತಪ್ಪು ಅಂತೇಳಿ ನಮಗೆ ಅರಿವಾಗಲಿಕ್ಕೆ ಶುರುವಾಗುತ್ತೆ. ಆಗ ನಾವೇನು ಮಾಡ್ತೀವಿ, ಸ್ವಲ್ಪ ತಾಳ್ಮೆಯಿಂದ ಶ್ರದ್ಧೆಯಿಂದ ಭಗವಂತನಲ್ಲಿ ಶರಣಾಗುವುದನ್ನು ಕಲಿತೀವಿ. ಯಾಕಂದರೆ ನಾವು ಬಾಬಾನ ಎದುರಿಗೆ ನಿಂತ ತಕ್ಷಣವೇ ನಮ್ಮ ಮನಸ್ಸಿನ ಒಳಗೆ ಏನಿದೆ ಅಂತೇಳಿ ಅವರಿಗೆ ಸಂಪೂರ್ಣವಾಗಿ ತಿಳಿದಿರತ್ತೆ. ಯಾಕಂದರೆ ನಮ್ಮ ಸೃಷ್ಟಿಯೇ ಅವರಾಗಿದ್ದಾರೆ ಅಲ್ವಾ? ಹಾಗಾಗಿ ನಾವು ಏನಂತ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿದರೆ, ಬಾಬಾ ನನಗೆ ಏನು ಬೇಕು ಏನು ಬೇಡ ಅಂತೇಳಿ ನಿಮಗೆ ತಿಳಿದಿದೆ, ನನಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡಿ ಅಂತೇಳಿ ನಾವು ಸಮರ್ಪಣೆಯನ್ನು ಹೊಂದಬೇಕು ಸ್ನೇಹಿತರೆ. ನಾವು ಬಾಬಾರವರ ಬಳಿ ಹೋಗಿ ನಿಂತಾಗ ನಮ್ಮ ಮನಸ್ಸಲ್ಲಿ ಏನಿದೆ, ನಾವು ಯಾಕಾಗಿ ಬಂದಿದ್ದೀವಿ ಅಂತ ಹೇಳಿ ಅವ್ರಿಗೆ ತಿಳಿದಿರುತ್ತೆ. ಅಂದಮೇಲೆ ನಾವು ಕೇಳೋದಾದರೆ ಏನಿದೆ ಅಲ್ವಾ ಅಲ್ಲಿ, ನಾವು ಇಲ್ಲಿ ಮಾಡಬೇಕಾಗಿರೋದು ಇಷ್ಟೇ.
ಒಂದೊಂದೇ ಹಂತ ಹಂತವಾಗಿ ಭಕ್ತಿ ಎನ್ನುವ ಮೆಟ್ಟಿಲನ್ನು ಹತ್ತುತ್ತಾ ಹೋದಂತೆ ನಾವು ಆಧ್ಯಾತ್ಮದ ಜೀವನದಲ್ಲಿ ಬಹುಬೇಗ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅಂದರೆ ನಾವು ಯಾವುದೇ ದೇವರ ಎದುರಿಗೆ ನಿಂತಾಗ ಮೊದಲು ನಾವು ನಮ್ಮ ಕೈಗಳನ್ನು ಎತ್ತಿ ಮುಗಿತೀವಲ್ವ, ನಂತರ ನಮ್ಮ ಮನಸ್ಸಿನಲ್ಲಿರುವ ಒಂದೊಂದೇ ಇಚ್ಛೆಗಳನ್ನು ಹೇಳ್ಕೊಳ್ತಾ ಇದ್ದೀವಿ ಅಂದಮೇಲೆ ನಮ್ಮ ಮತ್ತು ದೇವರ ಸಂಬಂಧ ತಾಯಿ ಮಕ್ಕಳಂತೆ ಸ್ನೇಹಿತರೆ. ನಾವು ನಮ್ಮ ಅಮ್ಮನನ್ನು ಏನಾದರೂ ಕೇಳ್ತಿದ್ದೀವಿ ಅಂದಾಗ ಅವಳು ಅದನ್ನು ಕೊಟ್ಟೇ ಕೊಡ್ತಾಳೆ ಅನ್ನೋ ನಂಬಿಕೆಯಿಂದ ಕೇಳ್ತೀವಿ ಅಂದಮೇಲೆ ಹಾಗೆ ನಮ್ಮ ಮತ್ತು ಗುರುವಿನ ಸಂಬಂಧ ಕೂಡ ಆಗಿರುತ್ತೆ. ನಾವು ಏನೇ ಕೇಳಿದ್ರೂ ಬಾಬಾ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಕೇಳ್ತೀವಿ ಅಲ್ವಾ. ತಾಯಿಯಿಂದ ನಮಗೆ ಭೌತಿಕ ವಸ್ತುಗಳು ಸಿಗ್ತವೆ. ಅದೇ ನಾವು ಗುರುವಿನಲ್ಲಿ ಬೇಡುವಾಗ ನಮಗೆ ಭೌತಿಕ ವಸ್ತುಗಳು ಸಿಗೋದಿಲ್ಲ. ಆಧ್ಯಾತ್ಮಿಕ ಪಯಣದಲ್ಲಿ ಸಾಗುವ ಪ್ರೇರಣೆ ಸಿಗುತ್ತೆ. ಒಳ್ಳೆಯ ಪ್ರೇರಣೆ ನೀಡುವುದ್ರ ಜೊತೆಗೆ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾರೆ. ಧರ್ಮ ಯಾವುದು, ಕರ್ಮ ಯಾವುದು, ಹಾಗೆ ತಪ್ಪು ಯಾವುದು, ಸರಿ ಯಾವುದು ಅನ್ನುವ ಅರಿವು ಮೂಡಿಸೋದ್ರ ಜೊತೆಗೆ ನಮ್ಮ ಪಯಣವನ್ನು ಹೊಸದಾಗಿ ಶುರು ಮಾಡುತ್ತಾರೆ. ಈ ಹಂತದಲ್ಲಿ ನಾವು ಸಾಗಬೇಕಾದ್ರೆ ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತವೆ. ಒಳ್ಳೆಯ ಕರ್ಮಗಳಾಗ್ತಾ ಹೋದ ಹಾಗೆ ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಅಳಿತಾ ಹೋಗುತ್ತೆ. ಇದೇ ರೀತಿ ನಮ್ಮ ಪಯಣ 1 ತಿಂಗಳು, 2 ತಿಂಗಳು, ವರ್ಷ, 3 ವರ್ಷ, 4 ವರ್ಷ ಸಾಗ್ತಾ ಇದ್ದ ಹಾಗೆ ನಮ್ಮ ಮನಸ್ಸು ಪ್ರಸನ್ನವಾಗ್ತಾ ಹೋಗುತ್ತೆ, ಶಾಂತವಾಗ್ತಾ ಹೋಗುತ್ತೆ. ನಮ್ಮ ಇಚ್ಛೆಗಳು ಕೂಡ ಒಂದೊಂದಾಗಿ ಹಂತ ಹಂತವಾಗಿ ಪೂರ್ಣಗೊಳ್ತಾ ಹೋಗ್ತವೆ ಸ್ನೇಹಿತರೆ. ನಾವು ಮೊದಲನೇ ದಿನನೇ ಹೋಗಿ ಬಾಬಾನಲ್ಲಿ ನಿಂತು ನನಗೆ ಈ ಇಚ್ಛೆ ಪೂರ್ಣವಾಗಬೇಕು, ಈಗಲೇ ಆಗಬೇಕು ಅಂದರೆ ಅದು ಅಸಾಧ್ಯವಾದ ಮಾತು. ನಾವು ಯಾವಾಗಲೂ ಗುರುವಿನ ಹತ್ರ ಹೋದಾಗ ಭೌತಿಕ ವಸ್ತುಗಳನ್ನು ದೂರವಿಟ್ಟು, ಅಂದರೆ ಗುರುವಿನ ಬಳಿ ಹೋಗುವಾಗ ಭೌತಿಕ ವಸ್ತುಗಳನ್ನು ಬೇಡುವುದನ್ನು ಬಿಡಬೇಕು. ಆಧ್ಯಾತ್ಮಿಕ ಪಯಣದಲ್ಲಿ ನಾನು ಮುಂದೆ ಸಾಗಲಿಕ್ಕೆ ಸಹಾಯ, ರಕ್ಷಣೆ, ಮಾರ್ಗದರ್ಶನವನ್ನು ನಾವು ಕೇಳಬೇಕು. ಇದರಿಂದ ಲಾಭವೇನು? ನಮಗೆ ಬೇಕಾಗಿರೋದು ಭೌತಿಕ ವಸ್ತುಗಳೇ. ಅಂದರೆ ನಮ್ಮ ಸಂಸಾರ ಸಾಗಲಿಕ್ಕೆ ನಮಗೆ ಹಣ ಬೇಕು, ಕೆಲಸ ಬೇಕು, ಹಾಗೆ ಉನ್ನತಿ ಬೇಕು, ಉದ್ಧಾರ ಬೇಕು ಅಂತ ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ. ಹೌದು, ಅದನ್ನೇ ಬೇಡ ಅಂತ ಹೇಳ್ತಾ ಇದ್ದೀರಾ, ಆಧ್ಯಾತ್ಮಿಕ ಪ್ರೇರಣೆ ನೀಡ್ರಿ ಅಂತ ಹೇಳಿ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನಿಮ್ಮ ಪ್ರಶ್ನೆ ಆದರೆ ಸ್ನೇಹಿತರೆ, ನಾವು ಮೊದಲು ಗುರುವಿನಲ್ಲಿ ಶರಣಾದ ನಮಗೆ ಏನು ಬೇಕು ಏನು ಬೇಡ ಅಂತೇಳಿ ಅವರಿಗೆ ಗೊತ್ತಿರುತ್ತೆ. ನಾವು ಯಾಕೆ ಅವರ ಮುಂದೆ ಶರಣಾಗಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಅಂದಮೇಲೆ ನಾವು ಆ ವಿಚಾರವನ್ನು ಅಲ್ಲೇ ಬಿಡಬೇಕು. ಅವರಲ್ಲಿ ಶರಣಾದ್ಮೇಲೆ, ಸಮರ್ಪಣೆಯನ್ನು ಹೊಂದಿದ ಮೇಲೆ ನಿಶ್ಚಿಂತೆಯಿಂದ ನಮ್ಮ ಎಲ್ಲ ಭಾರಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಿ ಸಮರ್ಪಣೆಯನ್ನು ಹೊಂದಿ ನಾವು ಆಧ್ಯಾತ್ಮಿಕ ಪಯಣದಲ್ಲಿ ಅವರನ್ನು ಧ್ಯಾನಿಸೋದಾಗಲಿ, ಒಳ್ಳೆಯ ಕರ್ಮಗಳನ್ನು ಮಾಡೋದಾಗಲಿ, ಅವರ ವ್ರತಗಳನ್ನಾಗಲಿ, ಪೂಜೆಗಳನ್ನಾಗಲಿ, ನಾಮ ಸ್ಮರಣೆಯನ್ನಾಗಲಿ, ಒಳ್ಳೆಯ ಸೇವೆ, ದಾನ, ಧರ್ಮ, ಕರ್ಮಗಳನ್ನಾಗಲಿ ಒಳ್ಳೆಯ ರೀತಿಯಲ್ಲಿ ಮಾಡೋದರ ಕಡೆಗೆ ನಮ್ಮ ಗಮನ ಮಾತ್ರ ನಾವು ಹರಿಸ್ಬೇಕು. ನಾವು ಫಲದ ಅಪೇಕ್ಷೆಯನ್ನು ಮಾಡಬಾರ್ದು. ಆವಾಗ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ, ನಾವು ಬೇಡೋದಾದರೆ ಆ ಗುರುವನ್ನೇ ಬೇಡಬೇಕು ಅವ್ರ ಮುಂದೆ ನಿಂತು. ಆಗ ನಮ್ಮ ಜೀವನದಲ್ಲಿ ಎಲ್ಲ ವಸ್ತುಗಳು ತನ್ನಿಂದ ತಾನೇ ಸಿಗ್ತವೆ. ನಮ್ಗೇನು ಬೇಕು ಏನು ಬೇಡ ಅಂಥೇಳಿ ಅದರ ಭಾರವನ್ನು ಸಂಪೂರ್ಣವಾಗಿ ಆ ಗುರುವು ಹೊತ್ತು ನಮ್ಮ ಜೀವನವನ್ನು ಮುನ್ನಡೆಸ್ತಾರೆ ಸ್ನೇಹಿತರೆ. ನಾವು ಆ ಗುರುವನ್ನೇ ಪಡ್ಕೊಂಡ್ವಿ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಬೇಕಾದ ಎಲ್ಲ ಸುಖ ಭೋಗಗಳು ಸಂಪತ್ತು ಎಲ್ಲವೂ ಸಿಗ್ತಾ ಹೋಗ್ತವೆ. ಆಗ ನಮಗೆ ಅದು ಬೇಡ ಆಗತ್ತೆ. ನನಗೆ ನೀನೇ ನನ್ನ ಜೊತೆಗಿರು, ನನಗೆ ಇವ್ಯಾವುದೇ ವಸ್ತುಗಳ ಮೋಹವಿಲ್ಲ, ಈ ಸಂಸಾರದಿಂದ ನನಗೆ ಮುಕ್ತಿ ಬೇಕು, ಮೋಕ್ಷ ಬೇಕು ಅಂತ ಹೇಳಿ ನಾವು ಕೇಳಲಿಕ್ಕೆ ಶುರು ಮಾಡ್ತೀವಿ. ಇದನ್ನೇ ತಾಳ್ಮೆಯ ಸಮರ್ಪಣೆ ಅಂತ ಹೇಳಿ ಅಂದ್ಕೊಳ್ತೀವಿ ಸ್ನೇಹಿತರೆ. ಈ ಜಗತ್ತಿನಲ್ಲಿ ಅತ್ಯಂತ ಸುಂದರವಾದ ವಸ್ತು ಅಂದರೆ ಅದು ಆ ಭಗವಂತ. ಹಾಗಾಗಿ ನಾವು ಬಾಬಾನ ಎದುರಿನಲ್ಲಿ ನಿಂತಾಗ ನೀವೇ ನನಗೆ ಬೇಕು, ನೀವೇ ನನಗೆ ಸಿಗುವಂತೆ ನನ್ನ ಕರ್ಮಗಳಿರಲಿ ಸದಾ ಅಂತಲೇ ನಾವು ಬೇಡ್ಕೊಳ್ಬೇಕು. ಯಾಕಂದರೆ ಗುರುವೇ ನಮಗೆ ಸಿಕ್ಕರಂದರೆ ನಮಗೆ ಎಲ್ಲ ವಸ್ತುಗಳು ಸಿಕ್ಕ ಹಾಗೆ ಅಲ್ವಾ? ಆ ಎಲ್ಲ ವಸ್ತುಗಳಲ್ಲಿ ನಾವು ಗುರುವನ್ನೇ ಕಾಣಬೇಕು, ಅವರ ಕರುಣೆಯನ್ನೇ, ಅವರ ಪ್ರೇಮವನ್ನೇ, ಅವರ ದಯೆಯನ್ನೇ ಕಾಣಬೇಕು. ಆಗ ಜೀವನದ ಪರಮಾರ್ಥ ಸುಖ ಆನಂದ ನಮಗೆ ಸಿಗ್ತಾ ಹೋಗುತ್ತೆ. ನಾವು ಗುರುವಿನ ಬಳಿ ನಿಂತು ನನಗೊಂದು ಕೆಲಸ ಬೇಕು, ನನಗೊಂದು ಮಗು ಬೇಕು, ನನಗೆ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಹೇಳಿ ನಾವು ನಿಷ್ಠೆಯಿಂದ ಸಮರ್ಪಣೆಯನ್ನು ಹೊಂದಿ ಒಂದು ತಿಂಗಳ ಕಾಲ ಅವರ ಸೇವೆಯನ್ನು ಮಾಡಿದಾಗಲೂ ಕೂಡ ಆ ಗುರು ಒಲಿತಾರೆ ಸ್ನೇಹಿತರೆ. ಅಂದರೆ ನಮ್ಮ ಸಮರ್ಪಣೆಯನ್ನು ನೋಡ್ತಾರೆ, ನಮ್ಮ ದೃಢತೆಯನ್ನು ನೋಡ್ತಾರೆ. ಎಷ್ಟು ಏಕಾಗ್ರ ಚಿತ್ತದಿಂದ ಅವರೆಡೆಗೆ ನಾವು ದಿನನಿತ್ಯ ಸಾಗಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ಕೂಡ ಅವರು ಗಮನಿಸ್ತಾ ಇರ್ತಾರೆ. ನಮ್ಮ ಇಂತಹ ಅಚಲ ನಿರ್ಧಾರದ ದೃಢ ಚಿತ್ತದ ಭಕ್ತಿಯ ಭಾವಕ್ಕೆ ಆ ಗುರು ಒಲಿತಾರೆ ಸ್ನೇಹಿತರೆ. ಆಗ ನಮ್ಮ ಜೀವನದಲ್ಲಿ ನಮಗೆ ಒಂದೊಂದೇ ಫಲಗಳು ಸಿಗ್ತಾ ಹೋಗ್ತವೆ, ಇಚ್ಛೆಗಳು ಪೂರ್ಣಗೊಳ್ತಾ ಹೋಗ್ತವೆ. ಆಗ ನಮಗೆ ಗುರುವಿನಲ್ಲಿ ಇನ್ನೂ ಹೆಚ್ಚಿನ ವಿಶ್ವಾಸ ಮೂಡ್ತಾ ಹೋಗುತ್ತೆ. ಈ ಬೆಲ್ಲ ಇದ್ದ ಕಡೆ ತಾನೇ ಇರುವೆಗಳು ಹೋಗೋದು. ಅಂದರೆ ಆ ಗುರುವಿನ ಹತ್ರ ನಾವು ಸಮರ್ಪಣೆಯನ್ನು ಹೊಂದಿದಾಗಲೆಲ್ಲ ನಮಗೇನಾದರೂ ಸಿಗ್ತಾ ಇದೆ, ಒಳ್ಳೆಯ ಕರ್ಮಗಳನ್ನು ಮಾಡಿದಾಗಲೆಲ್ಲ ನಮಗೇನಾದರೂ ಸಿಗ್ತಾ ಇದೆ. ನಾವು ಜೀವನದಲ್ಲಿ ದಾನ, ಧರ್ಮ, ಸೇವೆ, ಒಳ್ಳೆಯ ಆಧ್ಯಾತ್ಮಿಕ ಪಯಣದ ಜೊತೆಗೆ ಒಳ್ಳೆಯ ಸನ್ಮಾರ್ಗವನ್ನು ಹೊಂದಿದಾಗಲೆಲ್ಲ ಆ ಗುರುವಿನಿಂದ ನಮಗೆ ಏನಾದರೂ ಒಳ್ಳೇದು ಸಿಗ್ತಾ ಇದೆ, ಆ ಗುರುವಿನಿಂದ ನಮ್ಮ ಇಚ್ಛೆಗಳು ಪೂರ್ಣಗೊಳ್ತಾ ಇದ್ದಾವೆ ಅಂದಾಗ ನಾವು ಒಳ್ಳೆಯ ಕರ್ಮಗಳನ್ನು ಮಾಡೋ ಅಭ್ಯಾಸವನ್ನು ಹೆಚ್ಚಾಗಿ ಮಾಡ್ಕೊಳ್ತಾ ಹೋಗ್ತೀವಿ. ಇದರಿಂದ ನಮ್ಮ ಕೆಟ್ಟ ದಾರಿಯಾಗಿ ಕೆಟ್ಟ ಕರ್ಮಗಳಾಗಿರ್ಬೋದು, ನಮ್ಮ ಅಡ್ಡ ದಾರಿಗಳ ಆಯ್ಕೆ ಆಗಿರ್ಬೋದು, ಕೆಟ್ಟ ಕರ್ಮಗಳ ಉದ್ದೇಶವಾಗಿರ್ಬೋದು, ಸಂಪೂರ್ಣವಾಗಿ ನಾವು ನಿಲ್ಲಿಸ್ತಾ ಹೋಗ್ತೀವಿ. ಗುರುವಿನಲ್ಲಿ ಶರಣಾದ ಹಾಗೆ ಶರಣಾದ ಹಾಗೆ ನಮ್ಮಲ್ಲಿ ಆಧ್ಯಾತ್ಮಿಕವಾಗಿ ಸಕಾರಾತ್ಮಕ ಆಲೋಚನೆಗಳು ಬಲಗೊಳ್ಳೋದರ ಜೊತೆಗೆ ನಾವು ಗುರುವಿನಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದುತ್ತೀವಿ. ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋದಾಗಲೆಲ್ಲ ಒಳ್ಳೆಯ ಕರ್ಮಗಳನ್ನೇ ಆಗಿರ್ಬೋದು, ಒಳ್ಳೆಯ ಸೇವೆ, ದಾನ, ಧರ್ಮ, ಪೂಜೆ, ವ್ರತ, ನಾಮಸ್ಮರಣೆಯನ್ನಾಗಲಿ ಮಾಡ್ತಾ ಹೋದಂತೆಲ್ಲ ನಮಗೆ ಒಳ್ಳೊಳ್ಳೆ ಫಲಗಳು ಸಿಗ್ತಾ ಇದ್ದಾವೆ ಅಂದಾಗ ನಾವು ಅಡ್ಡದಾರಿಯನ್ನಾದರೂ ಯಾಕೆ ಹಿಡಿತೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗಬೇಕು, ಅರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಈ ಜಗತ್ತಿನಲ್ಲಿ ಅತ್ಯಂತ ಸುಂದರ ವಸ್ತುವಾದ ಆ ಗುರುವನ್ನೇ ನಾವು ಪಡಿಲಿಕ್ಕೆ ಹಂಬಲಿಸ್ಬೇಕು. ನೀವೇ ನನಗೆ ಬೇಕು ಅಂತ ಹೇಳಿ ನಾವು ಎಷ್ಟು ಹಂಬಲಿಸಿ ಅವರನ್ನು ಪಡೆಯೋ ನಿಟ್ಟಿನಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡ್ತೀವೋ ಅವರನ್ನು ಪಡ್ಕೊಂಡೇ ಪಡ್ಕೊಳ್ತೀವಿ ಅಂತ ಹೇಳಿ ನಾವು ನಿಶ್ಚಲವಾದ ದೃಢಚಿತ್ತದಿಂದ ಅವರತ್ತ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಸಾಕ್ತೀವೋ ಅವರೇ ನಮ್ಮವರಾಗ್ತಾ ಬರ್ತಾರೆ. ಅವರೇ ನಮ್ಮವರಾಗ್ತಾ ಬಂದ ಹಾಗೆಲ್ಲ ನಮ್ಮ ಜೀವನದಲ್ಲಿ ನಮ್ಮ ಇಚ್ಛೆಗಳು ಪೂರ್ಣಗೊಳ್ತಾ ಹೋಗ್ತವೆ. ಆಗ ನಾವು ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಬದಲಾಗ್ತಾ ಹೋಗ್ತೀವಿ. ನಮ್ಮಲ್ಲಿ ತಾಳ್ಮೆ, ಸಹನೆ, ಶಾಂತಿ, ನೆಮ್ಮದಿ, ಸಂತೋಷ, ಮನಸ್ಸಿನಲ್ಲಿ ಸಮಾನ ಚಿತ್ತ ಉಂಟಾಗ್ತಾ ಹೋಗುತ್ತೆ. ಸಂತೋಷ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸಮಾನ ಚಿತ್ತದಿಂದ ನಾವು ಈ ಜೀವನವನ್ನು ಸ್ವೀಕರಿಸ್ತಾ ಹೋಗ್ತೀವಿ. ಯಾಕಂದರೆ ನಮ್ಮ ಜೊತೆ ಗುರುವಿದ್ದಾರೆ. ಅದಕ್ಕಾಗಿ ನಾವು ದುಃಖ ಬಂದಾಗ ಅಳೋದು ಇಲ್ಲ, ಅತ್ಯಂತ ಸುಖ ಬಂದಾಗ ನಗೋದು ಇಲ್ಲ. ಸಮಾನ ಸ್ಥಿತಿಯಲ್ಲಿ ಎರಡನ್ನ ಸ್ವೀಕರಿಸ್ತಾ ಜೀವನದ ಅತ್ಯಂತ ಅದ್ಭುತ ಕ್ಷಣಗಳನ್ನು ಅನುಭವಿಸಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಈ ಹಂತದಲ್ಲಿ ನಾವು ಸಾಕಬೇಕು ಅಂದರೆ ನಮ್ಮ ಜೀವನದಲ್ಲಿ ನಾವು ಬಹಳ ಪರಿಶ್ರಮವನ್ನು ಪಡಲೇಬೇಕು. ಅದು ಯಾವ ಪರಿಶ್ರಮ ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ಸಾಗೋ ಪರಿಶ್ರಮ ಆಗಿದೆ ಸ್ನೇಹಿತರೆ. ಶ್ರಮ ಇಲ್ಲದೆ ಫಲ ಅಂತೂ ಸಿಗೋದಿಲ್ಲ. ಒಂದು ಮರದಲ್ಲಿರೋ ಹಣ್ಣನ್ನು ನಾವು ಪಡಿಬೇಕು ಅಂದರೆ ಕಲ್ಲಿಂದನಾರು ಹೊಡೆದು ಅದನ್ನು ಬೀಳಿಸ್ಕೊಳ್ಬೇಕು, ಇಲ್ಲ ಮರನಾರು ಹತ್ತಿ ಅದನ್ನು ಕೊಯ್ಕೊಳ್ಬೇಕು ಅನ್ನೋದಾದರೆ ನಾವು ಗುರುವಿನಲ್ಲಿ ನಮ್ಮ ಇಚ್ಛೆಗಳ ಪೂರೈಕೆಗಾಗಿ ಶರಣಾಗ್ತಿದ್ದೀವಿ ಅಂದಾಗ ನಾವು ಒಳ್ಳೆಯ ಕರ್ಮ ಮಾಡೋ ಶ್ರಮ ಅಂತೂ ಪಡಲೇಬೇಕಾಗತ್ತೆ. ಆಗ ಮಾತ್ರ ನಮಗೆ ಫಲಗಳು ಸಿಗೋದು ಸ್ನೇಹಿತರೆ. ನಾವು ಇಷ್ಟು ವರ್ಷಗಳ ಕಾಲ ಗುರುವಿನ ಸೇವೆಗಾಗಿ ನಾವು ಸಮರ್ಪಣೆಯನ್ನು ಮಾಡ್ಕೊಂಡಿಲ್ಲ. ಈಗ ನಾವು ನಮ್ಮ ಜೀವನದಲ್ಲಿ ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ ಅಂತೇಳಿ ಆ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದುವ ಒಂದು ಭಾವವನ್ನು ಹೊಂದಿದ್ದೀವಿ ಅಂದರೆ ಈಗ ನಾವು ತಿಳ್ಕೊಬೇಕು, ಇಲ್ಲಿಂದ ನಮ್ಮ ಒಳ್ಳೆಯ ಸಮಯ ಕೂಡಿ ಬಂದಿದೆ ಅಂತಲೇ ನಾವು ತಿಳ್ಕೊಬೇಕು ಸ್ನೇಹಿತರೆ. ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ಅವರು ನಮ್ಮ ಜೀವನದಲ್ಲಿ ಬರೋದು, ನಾವು ಅವ್ರ ಹತ್ರ ಸಾಗೋದು ಅಂದರೆ ಇದಕ್ಕೆಲ್ಲವೂ ಒಂದು ಸಮಯ ಅಂತ ಹೇಳಿ ನಿಗದಿತವಾಗೇ ಇರುತ್ತೆ ಸ್ನೇಹಿತರೆ. ಅದು ಪೂರ್ವ ನಿರ್ಧಾರಿತ. ಅದು ನಮ್ಮನ್ನು ಅರಸಿ ಬಂದಾಗಲೇ ಮಾತ್ರನೇ ನಾವು ಆಧ್ಯಾತ್ಮಿಕ ಜೀವನದ ಕಡೆ ಸಾಗಲಿಕ್ಕೆ ಸಾಧ್ಯ. ಎಲ್ಲ ವಯಸ್ಸಲ್ಲೂ ನಾವು ಆಧ್ಯಾತ್ಮಿಕ ಜೀವನದ ಕಡೆ ಸಾಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಗು ಹುಟ್ಟಿನಿಂದನೇ, ಒಂದು ವರ್ಷದಿಂದನೇ ಒಂದು ಆಧ್ಯಾತ್ಮಿಕ ಜೀವನವನ್ನು ಶುರು ಮಾಡುತ್ತೆ. ಆ ಮಗುವಿಗೆ ದೇವರಂದ್ರೆ ಇಷ್ಟ, ಭಕ್ತಿ ಮಾಡಬೇಕು, ಮಾಡಬೇಕು, ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಆ ಮಗುವಿಗೆ ಒಂದು ವರ್ಷದಿಂದನೇ ಅನಿಸ್ತಾ ಇದೆ ಅಂದರೆ ನಿರ್ಧಾರಿತ ಆ ಜೀವನ ಆ ಮಗುವಿಗೆ ಪೂರ್ವ ನಿರ್ಧಾರವಾಗಿರುತ್ತೆ. ಸಮಯ ಆ ಮಗುವಿಗೆ ಆ ಸಮಯ ಬೇಗನೆ ಸಿಕ್ಕಿರುತ್ತೆ. ನಮಗೆ 40 ವರ್ಷಗಳಾದಮೇಲೆ ಸಿಕ್ಕಿದೆ, 35 ವರ್ಷಗಳಾದಮೇಲೆ ಸಿಕ್ಕಿದೆ, 25 ವರ್ಷಗಳಾದಮೇಲೆ ನಾವು ಗುರುವಿನೆಡೆಗೆ ನಮ್ಮ ಪಯಣವನ್ನು ಮುಂದುವರಿಸಿದ್ದೀವಿ. ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಸಾಗಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ ಅದು ಕೂಡ ಪೂರ್ವ ನಿರ್ಧಾರಿತ. ಆ ಸಮಯ ಕೂಡ ಬಂದಾಗಲೇ ನಾವು ಆ ಗುರುವಿನ ಮೊರೆ ಹೋಗಲಿಕ್ಕೆ ಸಾಧ್ಯ, ಅವರಲ್ಲಿ ಸಮರ್ಪಣೆಯನ್ನು ಹೊಂದಿ ಶರಣಾಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇಲ್ಲ ಅಂದರೆ ನೋಡ್ರಿ, ಕೆಲವರಿಗೆ ಪೂರ್ಣ ಪ್ರಮಾಣದಲ್ಲಿ ಅವರು ಇಡೀ ಜೀವನನೇ ಕಳೆದ್ಬಿಡ್ತಾರೆ, ಆದರೂ ಕೂಡ ಅವರು ಭಗವಂತನಲ್ಲಿ ಒಂದು ದಿನನೂ ಶರಣಾಗಲ್ಲ. ಅಲ್ಲಿಗೆ ಅವರಿಗೆ ಆ ಆಧ್ಯಾತ್ಮಿಕ ಜೀವನದ ಯೋಗ ಇಲ್ಲ ಅಂತಲೇ ನಾವು ಇಲ್ಲಿ ತಿಳ್ಕೊಳ್ಬೇಕು. ನಾವು ಇಷ್ಟು ವಯಸ್ಸಿಗಾದರೂ ಆ ಭಗವಂತನಲ್ಲಿ ಶರಣಾಗಿದ್ದೀವಿ, ಆ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿ ನಮ್ಮ ಜೀವನದಲ್ಲಿ ಸರಿ ಯಾವುದು ತಪ್ಪ್ಯಾವುದು ಅಂತೇಳಿ ತಿಳ್ಕೊಳ್ಳೋ ಮಟ್ಟಿಗೆ ನಾವು ನಮ್ಮನ್ನು ಬದಲಾಯಿಸ್ಕೊಂಡಿದ್ದೀವಿ, ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀವಿ. ಹಾಗೆ ಪೂಜೆ ಮಾಡೋದ್ರ ಮೂಲಕ, ವ್ರತ ಗುರುವಿನ ನಾಮ ಸ್ಮರಣೆಯನ್ನು ಮಾಡೋದ್ರ ಮೂಲಕ, ಧ್ಯಾನದ ಮೂಲಕ ಅವರಿಗಾಗಿ ನಾವು ಸ್ವಲ್ಪ ಸಮಯವನ್ನಾದರೂ ಕೊಡ್ತಾ ಇದ್ದೀವಿ ಅಂದರೆ ಇದು ಕೂಡ ಪೂರ್ವ ನಿರ್ಧಾರಿತವೇ. ನಮ್ಮ ಜೀವನದಲ್ಲಿ ಈ ಸಮಯ ಬರೋದಿತ್ತು, ಅದು ಬಂದಾಗಿದೆ. ಆ ಗುರುವು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಹಾಗಾಗಿ ನಾವು ಆ ಗುರುವಿನ ಬಳಿ ಸಾಕ್ತಾ ಇದ್ದೀವಿ ಅನ್ನೋದೇ ಇದರ ಅರ್ಥ ಕೊಡುತ್ತೆ. ಇದನ್ನು ಪೂರ್ವ ಜನ್ಮದ ಒಂದು ಸುಕೃತ ಪುಣ್ಯ ಅಂತಲೇ ಅನ್ಕೊಳ್ಬೇಕು ಸ್ನೇಹಿತರೆ. ಈ ಜನ್ಮದಲ್ಲಿ ನಮಗೆ ಈ ಸಿಕ್ಕಿರುವ ಅವಕಾಶವನ್ನು ನಾವು ಎಂದಿಗೂ ಕೈ ಬಿಡಬಾರ್ದು. ಇಲ್ಲೂ ಕೂಡ ಅನೇಕ ರೀತಿಯ ಕರ್ಮಗಳು ನಮ್ಮನ್ನು ಕಾಡ್ತವೆ, ಅಡ್ಡದಾರಿಗಳು ನಮ್ಮನ್ನು ಸೆಳೀತವೆ. ಬಾಬಾರವರೇ ಹೇಳಿದಂತೆ ಈ ಸಂಸಾರದಲ್ಲಿರುವ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳನ್ನುವ ಮೊಸಳೆಗಳು ನಮ್ಮನ್ನು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗದಂತೆ ತಡಿತವಂತೆ. ನಮ್ಮನ್ನು ಹಿಂದೆ ಬರಸೆಳೆದು ನಮ್ಮನ್ನು ಮೋಹಕ್ಕೆ ಒಳಪಡಿಸಿ ನಮ್ಮನ್ನು ಸೆಳಿತಾನೇ ಇರ್ತವಂತೆ. ಸ್ನೇಹಿತರೆ, ಈ ಸೆಳವುಗಳ ಮಧ್ಯನೂ ನಾವು ದೃಢವಾಗಿ ನಿಂತು ಈ ಸಂಸಾರ ಸುಖದಲ್ಲೇ ಇದ್ಕೊಂಡು ನಾವು ಏನಾದರೂ ಒಂದು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತೀವಿ, ಆ ಗುರುವಿನಲ್ಲಿ ಶರಣಾಗ್ತೀವಿ, ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವಿ ಅಂತ ಹೇಳಿ ಬಲವಾಗಿ ನಿಂತಾಗ ಈ ಸಂಸಾರದಲ್ಲಿರುವ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು ಕೂಡ ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನಾವು ಸಂಸಾರದ ಸುಖವನ್ನು ಎಷ್ಟರ ಮಟ್ಟಿಗೆ ಅನುಭವಿಸಬೇಕು ಅಂತ ಹೇಳಿ ಇಷ್ಟಪಡ್ತೀವೋ ಅಷ್ಟೇ ಮಟ್ಟಿಗೆ ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ನಮ್ಮ ಪಯಣವನ್ನು ನಾವು ಮುಂದುವರಿಸಬೇಕು. ಎರಡೂ ಕೂಡ ಇಲ್ಲಿ ಅಷ್ಟೇ ಮಹತ್ವಪೂರ್ಣ ಸ್ನೇಹಿತರೆ.
ಭೌತಿಕವಾಗಿ.
ಸಂಸಾರದಲ್ಲಿದ್ದಾಗ ನಮಗೆ ದೇಹಕ್ಕೆ ಸುಖ ಸಿಗುವ ಮೂಲಕ ತೃಪ್ತಿಗೊಳ್ತೀವಿ. ಅದೇ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಸಾಗಬೇಕಾದ್ರೆ ನಾವು ಎಲ್ಲ ರೀತಿಯಲ್ಲೂ ತೃಪ್ತಿ ಆಗ್ತೀವಿ. ಈ ಸಂಸಾರದಲ್ಲಿದ್ದಾಗ ನಾವು ಹೆಂಡತಿ, ಮಕ್ಕಳು, ಆಸ್ತಿ, ಮನೆ ಇಂಥದ್ರ ಒಳಗೆ ನಾವು ಸುಖ ಪಡ್ತೀವಿ. ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಸಾಗಬೇಕಾದ್ರೆ ನಾವು ತಾಳ್ಮೆ, ಅಂತಃಕರಣ, ಪ್ರೇಮ, ಕರುಣೆ, ಸೇವೆ, ದಾನ, ಧರ್ಮ, ಒಳ್ಳೆಯ ಕರ್ಮ, ಆ ಭಗವಂತನನ್ನು ಅರಿಯುವ ಪ್ರಯತ್ನ, ಸಂಸಾರ ಸುಖಕ್ಕಿಂತ ಭಿನ್ನವಾದ ಸುಖವನ್ನು, ನೆಮ್ಮದಿಯನ್ನು, ಶಾಶ್ವತ ಸಂತೋಷವನ್ನು ಅಲ್ಲಿ ಅನುಭವಿಸ್ಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಆಗ ನಾವು ಸಂಸಾರ ಸುಖದಲ್ಲಿ ಇರ್ತೀವಿ, ಆದರೆ ನಮ್ಮ ಮನಸ್ಸು ಆಧ್ಯಾತ್ಮಿಕ ಜೀವನದ ಕಡೆ ಒಂದು ಪಯಣವನ್ನು ಮುಂದುವರಿಸ್ಬಿಟ್ಟಿರುತ್ತೆ, ಅದಕ್ಕಾಗಿ ಹಂಬಲಿಸ್ತಾನೂ ಇರುತ್ತೆ ಸ್ನೇಹಿತರೆ. ಈ ಸಂಸಾರವೆಂಬ ಪಯಣವನ್ನು ನಾವು ಒಂದು ಕರ್ತವ್ಯ ಅಂತ ಹೇಳಿ ನಿಭಾಯಿಸ್ತೀವಿ, ಆದರೆ ನಮ್ಮ ಮೂಲ ಕರ್ತವ್ಯ ಆಧ್ಯಾತ್ಮಿಕ ಜೀವನ ಅಂತಲೇ ನಾವು ನಮ್ಮನ್ನು ಬದಲಾಯಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಪಯಣವನ್ನು, ಒಳ್ಳೆಯ ವ್ಯಕ್ತಿತ್ವ ರೂಪಿಸಿಕೊಳ್ಳುವ ಪ್ರಯತ್ನದಲ್ಲಿ ನಮ್ಮ ಪಯಣವನ್ನು ಮುಂದುವರಿಸ್ತೀವಿ. ಆಧ್ಯಾತ್ಮಿಕ ಜೀವನದಲ್ಲಿ ಸಾಗುವ ಪಯಣ ನಮ್ಗೆ ಏನು ಕೊಡುತ್ತೆ ಅಂದರೆ, ನಾವು ಮುಂದಿನ ಜನ್ಮಕ್ಕೆ ನಾವು ಏನು ಕರ್ಮವನ್ನು ಒಯ್ತೀವಿ ಅನ್ನೋದನ್ನು ನಾವು ಇಲ್ಲೇ ನಿರ್ಧಾರ ಮಾಡೋದೇ ಆಧ್ಯಾತ್ಮಿಕ ಜೀವನವಾಗಿರುತ್ತೆ ಸ್ನೇಹಿತರೆ. ಹಿಂದಿನ ಜನ್ಮದ ಸಂಚಿತ ಕರ್ಮದ ಪ್ರಕಾರ ಈ ಜನ್ಮದಲ್ಲಿ ನಾವು ಪ್ರಾರಬ್ಧ ಕರ್ಮದಲ್ಲಿ ಸುಖ ದುಃಖಗಳನ್ನು ಅನುಭವಿಸ್ತಾ ಇದ್ದೀವಿ. ಅಲ್ಲಿ ಕಟ್ಟಿಟ್ಟ ಬುತ್ತಿಯನ್ನು ಇಲ್ಲಿ ತಿನ್ನುವ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ಸುಖವಾಗಿರ್ಬೋದು, ದುಃಖವಾಗಿರ್ಬೋದು. ಇಲ್ಲಿ ನಾವು ಏನನ್ನ ಮತ್ತೆ ಕೂಡಿಡ್ತೀವೋ ಅದನ್ನು ನಾವು ಮುಂದಿನ ಜನ್ಮದಲ್ಲಿ ಭೋಗಿಸ್ತೀವಿ. ಹಾಗಾಗಿ ಹಿಂದಿನ ಜನ್ಮದಲ್ಲಿ ನಾವು ಸಂಚಿತ ಕರ್ಮದ ಹೆಸರಲ್ಲಿ ಏನು ಕಟ್ಟಿಟ್ಟು ಬಂದಿದ್ವೋ ಆ ಬುತ್ತಿಯನ್ನು ಇಲ್ಲಿ ನಾವಿಲ್ಲಿ ಕಷ್ಟ ದುಃಖ ಸಮಸ್ಯೆಗಳ ರೂಪದಲ್ಲಿ, ಸುಖಗಳ ರೂಪದಲ್ಲಿ ತಿಂತಾ ಇದ್ದೀವಿ ಅಂದರೆ ಮುಂದೆ ಕೂಡ ನಾವು ಅದನ್ನೇ ತಿನ್ನೋದು ಅಂತೇಳಿ ನೆನಪಲ್ಲಿಟ್ಕೊಂಡು ಈ ಜನ್ಮದಲ್ಲಿ, ಈ ಪ್ರಾರಬ್ಧ ಕರ್ಮದಲ್ಲಿ, ಈ ವರ್ತಮಾನದಲ್ಲಿ ನಮ್ಮ ಜೀವನವನ್ನು ಒಂದು ಒಳ್ಳೆಯ ನಿಟ್ಟಿನಲ್ಲಿ ಸಾಗಿಸೋದ್ರ ಮೂಲಕ ಕರ್ಮ, ಧರ್ಮ, ಸೇವೆಗಳನ್ನು ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿ ನಮಗೆ ಸಂಚಿತ ಕರ್ಮಗಳ ಹೆಸರಲ್ಲಿ ಮತ್ತೆ ಪುಣ್ಯದ ಗಂಟನ್ನು ಕಟ್ಟಿರ್ತೀವಿ ಸ್ನೇಹಿತರೆ. ಅದು ಪಾಪದ್ದೇ ಆಗಿರ್ಬೋದು, ಪುಣ್ಯದೇ ಆಗಿರ್ಬೋದು, ಅದು ನಾವು ಮತ್ತೆ ಮುಂದಿನ ಜನ್ಮದಲ್ಲಿ ನಾವು ಅನುಭವಿಸ್ಬೇಕಾಗತ್ತೆ. ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ನಮ್ಮ ಕರ್ಮಗಳು ಎಲ್ಲಿಯವರೆಗೂ ಶುದ್ಧವಾಗೋದಿಲ್ವೋ ಅಲ್ಲಿಯವರೆಗೂ ನಾವು ಜನ್ಮಗಳನ್ನು ಪಡಿತಾನೇ ಇರ್ತೀವಿ.
ಜನನ ಮರಣವೆಂಬ ವ್ಯೂಹ ಚಕ್ರದಲ್ಲಿ ನಮ್ಮ ಪಯಣ ಸಾಗ್ತಾನೆ ಇರುತ್ತೆ.
ಎಲ್ಲಿ ನಾವು ಮೋಕ್ಷಕ್ಕಾಗಿ ಹಂಬಲಿಸಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಆ ನಿಟ್ಟಿನಲ್ಲಿ ನನಗೆ ಮತ್ತೆ ಮುಂದಿನ ಜನ್ಮ ಬೇಡ, ನಾನು ಈ ಜನ್ಮದಲ್ಲೇ ಮೋಕ್ಷವನ್ನು ಹೊಂದಬೇಕು ಅಂತ ಹೇಳಿ ನಾವು ಬಯಸಿದಾಗ ನಾವು ಸಂಸಾರ ಸುಖದಲ್ಲೇ ಇದ್ಕೊಂಡು ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಪಯಣ ಬೆಳೆಸ್ತಾ ನಾವು ಧ್ಯಾನದ ಮೂಲಕ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಮನಸ್ಸನ್ನು ಸ್ಥಿರವಾಗಿಸ್ಕೊಂಡು ಯಾವುದಕ್ಕೂ ಹಿಗ್ಗದೆ ಯಾವುದಕ್ಕೂ ಕುಗ್ಗದೆ ಸಮಾನ ಸ್ಥಿತಿಯಲ್ಲಿ ಸಾಗಬೇಕಾಗತ್ತೆ. ಆಗ ನಾವು ಆ ಭಗವಂತನಲ್ಲೇ ಸೇರಿ ಹೋಗ್ತೀವಿ. ಅದನ್ನೇ ಮೋಕ್ಷ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಅವನ ದೇಹದಲ್ಲಿ ನಾವು ಒಂದು ಭಾಗವಾಗಿ ಅವನಲ್ಲಿ ಸೇರ್ಕೊಂಡ್ಬಿಡ್ತೀವಿ, ಅದನ್ನೇ ಮೋಕ್ಷ ಅಂತ ಹೇಳೋದು. ನಂತರ ನಮಗೆ ಯಾವುದೇ ರೀತಿ ಜನ್ಮಗಳಿರೋದಿಲ್ಲ ಸ್ನೇಹಿತರೆ. ಜೀವನ ಅನ್ನೋದು ಅರ್ಥ ಮಾಡ್ಕೊಳ್ಳೋದಷ್ಟು ಕಗ್ಗಂಟೇನಲ್ಲ. ಇಲ್ಲಿ ಕೇವಲ ಮದ, ಮೋಹ, ಮತ್ಸರ, ಹೆಂಡತಿ, ಮಕ್ಕಳು, ಆಸ್ತಿ ಅನ್ನೋದೇ ಜೀವನವಲ್ಲ. ಅದನ್ನು ಮೀರಿ ಕೂಡ ಒಂದು ಆಧ್ಯಾತ್ಮಿಕ ಜೀವನ ಇದೆ. ಆ ಜೀವನದಲ್ಲಿ ನಾವು ಸಾಗಬೇಕಾದ್ರೆ ಒಳ್ಳೆಯ ಕರ್ಮಗಳನ್ನು, ಧರ್ಮವನ್ನು, ಹಾಗೆ ಸೇವೆ, ದಾನ, ಧರ್ಮ, ಕರುಣೆ, ನಿಷ್ಠೆಯನ್ನು, ಪ್ರಾಮಾಣಿಕತ್ವವನ್ನು ಹೊಂದಿ ನಾವು ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಒಂದು ಸನ್ಮಾರ್ಗದಲ್ಲಿ ಸಾಗ್ತಾ ಹೋದಾಗ ನಮಗೆ ಆ ಭಗವಂತನಿರುವ ನಿಗೂಢ ಸತ್ಯದ ಅರಿವಾಗ್ತಾ ಹೋಗುತ್ತೆ. ಅವನಿರುವ ಅನುಭೂತಿಗಳನ್ನು ನಮಗೆ ಮೂಡಿಸ್ತಾ ಹೋಗ್ತಾನೆ. ಈ ನಿಟ್ಟಿನಲ್ಲಿ ನಾವು ಸಾಗ್ತಾ ಹೋದಾಗ ನಮ್ಮ ಜೀವನದಲ್ಲಿ ಬರುವ ಅನೇಕ ಸಮಸ್ಯೆಗಳನ್ನು ನಾವೇ ಎದುರಿಸಿ ನಿಂತು ಜೀವನದಲ್ಲಿ ನಾವು ಮುಂದೆ ಸಾಗುವಷ್ಟು ಬಲಿಷ್ಠರಾಗ್ತೀವಿ, ದೃಢವಾಗ್ತೀವಿ, ಆತ್ಮವಿಶ್ವಾಸವನ್ನು ಹೊಂದುತ್ತೀವಿ. ಇದೇ ಗುರುವಿನ ಮಾರ್ಗದರ್ಶನ ಆಗಿದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲೇ ಇದೆ. ಆತ್ಮಹತ್ಯೆಯೇ ಕೊನೆಯ ಪರಿಹಾರವೇನಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಸ್ಥಿತಿ ಬಂದಾಗಲೂ ಕೂಡ ನಾವು ದೃಢವಾಗಿ ನಿಂತು ಆ ದಿನವನ್ನು, ಆ ಕ್ಷಣವನ್ನು ಎದುರಿಸಿ ನಿಂತರೆ ಮರುಕ್ಷಣವೇ ನಮಗೆ ಜೀವನದಲ್ಲಿ ಅನೇಕ ದಾರಿಗಳು, ಅವಕಾಶಗಳು ಸಿಗ್ತವೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಬಿಡ್ರಿ, ಒಳ್ಳೆಯ ಕರ್ಮಗಳನ್ನು ಮಾಡ್ರಿ. ಸಂಸಾರದಲ್ಲೇ ಇದ್ಕೊಂಡು ನಮಗೋಸ್ಕರ ಏನಾದರೂ ಒಂದು ಸ್ವಲ್ಪ ಪುಣ್ಯ ಸಾಧನೆಯನ್ನು ಮಾಡ್ಕೊಳ್ಳೋಣ, ಒಳ್ಳೆಯ ಕರ್ಮಗಳನ್ನು ಮಾಡೋಣ. ಈ ಜಗತ್ತಿನಲ್ಲಿ ನಾವು ಏನಾದರೂ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ಸುಂದರನಾದ ಆ ಭಗವಂತನನ್ನೇ ಪಡ್ಕೊಳ್ಳೋ ಹೋರಾಟವನ್ನು ಮಾಡೋಣ, ಪ್ರಯತ್ನವನ್ನು ಪಡೋಣ. ಅವನನ್ನೇ ನಾವು ಪಡ್ಕೊಂಡು ಬಿಟ್ವಿ ಅಂದರೆ ಇಡೀ ಜಗತ್ತನ್ನೇ ಗೆದ್ದ ಹಾಗೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಗುರುವಿಗೆ ತಲೆಬಾಗಿದ್ದೀರಾ, ಅವರಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕ ಹಾಗೆ. ಸಮರ್ಪಣೆಯಾಗ್ರಿ, ಶರಣಾಗ್ರಿ, ಆ ಗುರುವಿನಲ್ಲಿ ದೃಢವಾದ ವಿಶ್ವಾಸದಿಂದ ಯಾಚಿಸ್ರಿ, ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಖಂಡಿತ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ರಕ್ಷಣೆ ಕೊಡ್ತಾರೆ, ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾರೆ. ಗುರುವನ್ನು ನಾವು ನಂಬಿ ಅವರಲ್ಲಿ ಶರಣಾಗಿ ಸಮರ್ಪಣೆಯನ್ನು ಹೊಂದಿ ಅವರೆದುರಿಗೆ ಹೋಗಿ ಪದೇ ಪದೇ ಅವರ ಮಂದಿರದಲ್ಲಿ ನಿಂತ್ಕೊಳ್ತಾ ಇದ್ದೀವಿ, ಅವರನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಮಗೆ ಏನು ಬೇಕು ಏನು ಬೇಡ, ನಮಗೆ ಯಾವುದನ್ನು ಕೊಟ್ಟರೆ ಒಳ್ಳೆಯದು ಯಾವುದನ್ನು ಕೊಡಬಾರ್ದು ಅಂತ ಹೇಳಿ ಆ ಗುರುವೇ ಯೋಚಿಸಿ ನಮಗೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಆ ನಂಬಿಕೆ, ದೃಢವಾದ ವಿಶ್ವಾಸ ನಾವು ಇಟ್ಕೊಳ್ಬೇಕಷ್ಟೇ. ಆಗ ನಾವು ಈ ಜಗತ್ತನ್ನೇ ಗೆಲ್ಬೋದು, ನಮ್ಮನ್ನೇ ನಾವು ಗೆಲ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.